ನಾವು ಆ ಜಾಗನ ನಮಗೆ ಮೆಟ್ರೋಗೆ ಬೇಕೇ ಬೇಕು, ಮೆಟ್ರೋಗೂ ಬೇಕು, ಟನಲ್ಗೂ ಬೇಕು. ಅದಕ್ಕೆ ಡಿಸೈನ್ ಅವ್ರಿಗೆಲ್ಲ ಹೇಳಿದ್ದೀವಿ,
सत्या थोड़ा नीचे कर कैमरा,
ಎಷ್ಟು ನಮಗೆ ಬೇಕಾಗ್ತದೆ, ಯಾವ ರೀತಿ ಉಪಯೋಗಿಸ್ಕೋಬೇಕು. ಸೊ ಇಬ್ಬರು ಸೇರಿ, ನಮ್ಮ ಟನಲ್ ಅವರು ಮೆಟ್ರೋ ಇಬ್ಬರು ಸೇರಿ ಒಟ್ಟು ಅವ್ರ ಹತ್ರ ಕೂತ್ಕೊಂಡು ಪ್ಲಾನ್ ಹಾಕಿ ಅಂತ ಹೇಳಿದ್ದೀವಿ. ಸೊ ಎಷ್ಟು ಬೇಕು ಅದನ್ನು ನಾವು ತೊಗೊಂಡೇ ತೊಗೊಳ್ತೀವಿ. ಅವ್ರಿಗೆ ಹೇಳಿದ್ದೀವಿ, ಇದು ಪಬ್ಲಿಕ್ ಇದು ಕಾಂಪನ್ಸೇಷನ್ ಯಾವ್ದಾದ್ರು ರೀತಿಲಿ ಆಗ್ಬೇಕು ನಮಗೆ.
खोलना नहीं हो रहा ना, ಎಷ್ಟಿದೆ
ಕಾಂಪನ್ಸೇಷನ್ ಬೇಕಾದ್ರೆ TDR ತಗೊಳ್ಳಿ, ಇಲ್ಲ ಅಂತಂದರೆ FIR ಕೊಡ್ತೀವಿ, ಇಲ್ಲ ಅಂದರೆ ದುಡ್ಡು ಕೊಡ್ತೀವಿ, ಏನು ಬೇಕಾದ್ರೂ ಆ ಸರ್ಕಾರದ ನಾರ್ಮ್ಸ್ ಇದೆ, ಆ ಪ್ರಕಾರ ನಾವು ಕೊಡ್ತೀವಿ. ಬಟ್ ಬಿಟ್ಕೊಡೋಕ್ಕಂತೂ ಆಗಲ್ಲ. ಸ್ವಲ್ಪ ಏರಿಯಾ ನಿಮಗೆ ನಮ್ಗೇನು ಬೇಕೋ ಅದು ಕೊಡಲೇಬೇಕು ನೀವು ಅಂತ.
ಸರ್, ಒಳ ಮೀಸಲಾತಿ ಈ ಬಾರಿ ಚರ್ಚೆ ಆಗ್ತದೆ, ಮತ್ತೆ ಈ ಬಾರಿ ಸಿಎಂ ಕೂಡ
ಸ್ವಲ್ಪ ಹಿಂದೆ ತಗೋ ಆನ್ ಮಾಡೋಣ.
ಅದು ನಮ್ಮ ಕ್ಯಾಬಿನೆಟ್ ತೀರ್ಮಾನ. ನಾವು ಅವ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ತೀರ್ಮಾನ. ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ. ಅದಕ್ಕೆ ನಮ್ಮ ರೆವಿನ್ಯೂನು ಇವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇವತ್ತು ಚೀಫ್ ಮಿನಿಸ್ಟರ್ ಕೂಡ ರಾಜ್ಯದ ಜನತೆಗೆಲ್ಲ ತಿಳಿಸ್ತಾರೆ. ನಾವು ಯಾರು ಗೊಂದಲ ಆಗದ ರೀತಿಲಿ ಅವರವರ ಜಾತಿ ಏನೇನಿದೆ ಅವರು ಸ್ಪಷ್ಟಪಡಿಸ್ಕೊಂಡು ಅವರವರ ಅನುಕೂಲ ಪಡ್ಕೊಳ್ಳಿ ಅಂತೇಳಿ ನಾವು ಅವ್ರಿಗೆ ಮುಕ್ತ ಅವಕಾಶ ಕೊಡ್ತಾ ಇದ್ದೀವಿ.
ಒಳ ಮೀಸಲಾತಿ ಬಗ್ಗೆ ಒಂದಷ್ಟು ಗೊಂದಲಗಳಿದೆ.
On the tunnel ನೋಡಪ್ಪ, ಯಾವ ಗೊಂದಲ ನೀವು ಗೊಂದಲ ಮಾಡ್ತಾ ಇದ್ದೀರಾ? ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನಕ್ಕೆ ಬಂದಿದೆ.
थोड़ा सा दबाओ थोड़ा राइट ले।
ನಮ್ಮ ಪಕ್ಷ ನಮ್ಮ ಇದರಲ್ಲಿ ಮ್ಯಾನಿಫೆಸ್ಟೋಲ್ಲಿ ಕೂಡ ನಾವು ಹೇಳಿದ್ದೀವಿ.
ಇಂಗ್ಲೀಷ್ ಇಸ್ಲಾಮಿದೆ.
ಚಿತ್ರದುರ್ಗದಲ್ಲೂ ಕೂಡ ಪಕ್ಷದಿಂದ ನಾವು ಸೊ ಅವ್ರವ್ರ ಇಂಟರ್ನಲ್ ಏನಿದೆ, ಕೆಲವ್ರಿಗೆ ಇದಿತ್ತು, ನಮ್ಮ ಜನ ಹೇಳ್ಕೊಂಡಿಲ್ಲ, ನಮ್ಮ ಜನ ಹೇಳ್ಕೊಂಡಿಲ್ಲ, ನಾವು ಜಾಸ್ತಿ ಇದ್ದೋ ನಾವು ಕಡಿಮೆ ಇದ್ದೋ ಅಂತ ಇತ್ತು.
सैयद पकड़ लेना उसको, नहीं हो रहा है।
ಆ ದೃಷ್ಟಿಯಿಂದ ಅವ್ರಿಗೆ ಒಂದು ಮುಕ್ತ ಅವಕಾಶ ಮಾಡ್ಕೊಂಡಿದ್ವಿ. ಕೆಲವು ನಗರದಲ್ಲಿರೋರು ಐಡೆಂಟಿಫೈ ಮಾಡ್ಕೊಳ್ಳಿ, ನಾನು ಈ ಜಾತಿಯವನು, ನಾನು ಈ ವರ್ಗದವನು ಅನ್ನೋದು ಮಾಡೋದಿಲ್ಲ, ಹಳ್ಳಿಲಿ ಮಾಡ್ಕೊಳ್ತಾರೆ.
तो ना फंस गया।
ಸೊ ಒಟ್ಟಾರೆ ಆ ಜನಸಂಖ್ಯೆ ಬರಲಿ ಅಂತೇಳಿ ಒಂದು ಮುಕ್ತ ಅವಕಾಶ ಕೊಡ್ತಾ ಇದ್ದೀವಿ.